ಹರೇ ಕೃಷ್ಣ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಇನ್ನು ಈ ಭವ ಭಯಕೆ ಅಂಜಲೇತಕೆ ದೇವಾ ಚೆನ್ನ ಶ್ರೀ ವೆಂಕಟೇಶ ಈಶಾ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಏಸು ಜನುಮದ ಸುಕೃತ ಫಲವು ಬಂದೊದಗಿತೋ ಈ ಸ್ವಾಮಿ ಪುಷ್ಕರಣಿಯೊಳು. ನಾ ಸ್ನಾನವನು ಮಾಡಿ ವರಹ ದೇವರ ನೋಡಿ ಶ್ರೀ ಸ್ವಾಮಿ ಮಹಾದ್ವಾರಕೆ ಈ ಶರೀರವನು ಈಡಾಡಿ ಪ್ರದಕ್ಷಿಣೆ ಮಾಡಿ ಲೇಸಿನಿಂದಲಿ ಪೊಗಳುತ ಆ ಸುವರ್ಣದ ಗರುಡ ಗಂಬವನು ಸುತ್ತಿ ಸಂತೋಷದಿಂ ಕೊಂಡಾಡಿದೆ ಬಿಡದೆ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ನೆಟ್ಟನೆಯ ದ್ವಾರವ ದಾಟಿ ಪೋಗುತ್ತಲಿರಲು ದಟ್ಟಣೆಯ ಮಹಾಜನದೊಳು ಕೃಷ್ಣಾಜಿನದವರ ಕೈಪೆಟ್ಟು ಕಾಣುತ್ತ ಕಂಗೆಟ್ಟು ಹರಿ ಹರಿಯೆನುತಲಿ ಗಟ್ಟಿ ಮನಸ್ಸಿನಲ್ಲಿ ತಲೆ ಚೀಟಿಟ್ಟು ಶೀಘ್ರದಲ್ಲಿ ಕಟ್ಟಂಜನಕ್ಕೆ ಪೋಗುತ್ತ ಬೆಟ್ಟದಾಧಿಪತಿ ನಿನ್ನ ದೃಷ್ಟಿಯಿಂದಲೇ ನೋಡಿ, ಬೆಟ್ಟದಧಿಪತಿ ನಿನ್ನ ದೃಷ್ಟಿಯಿಂದಲೇ ನೋಡೆ ಸುಟ್ಟೆಯನ್ನಯ ದುರಿತವ.
ದೇವಾ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಶಿರದಲಿ ರವಿಕೋಟಿ ತೇಜದಿಂದೆಸೆಯುವ ಕಿರೀಟವರ ಕುಂಡಲಗಳ ಕೊರಳಲ್ಲಿ ಸರ ವೈಜಯಂತಿ ವನಮಾಲೆಯನು ಪರಿಪರಿಯ ಹಾರಗಳನ್ನು ಉರದಿ ಶ್ರೀವತ್ಸವನು ಕರದಿ ಶಂಖಚಕ್ರಗಳ ವರನಾಭಿಮಾಣಿಕವನು ನಿರುಪಮಣಿ ಖಚಿತ ಕಟಿಸೂತ್ರ ಪೀತಾಂಬರವ ಚರಣಯುಗದಂದುಗೆಯನು ಇನ್ನು ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಇಕ್ಷುಚಾಪನ ಪಿತನೆ ಪಕ್ಷೀಂದ್ರವಾಹನನೆ ಲಕ್ಷ್ಮೀಪತಿ ಕಮಲಾಕ್ಷನೇ ಅಕ್ಷತ್ರಯ ಅಜ ಸುರೇಂದ್ರಾದಿವಂದಿತನೆ ಸಾಕ್ಷ ಜಗನ್ನಾಥನೇ ರಾಕ್ಷಸಾಂತಕ ಭಕ್ತ ವತ್ಸಲ ಕೃಪಾಳು ನಿರಪೇಕ್ಷ ನಿತ್ಯ ತೃಪ್ತನೇ. ಕುಕ್ಷಿಯೊಳಗೀರೇಳು ಭುವನವನು ಪಾಲಿಪನೆ ರಕ್ಷಿಸುವುದೊಳಿತು ದಯದಿ ಮುದದಿ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಉರಗಗಿರಿಯರಸ ನಿನ್ನ ಚರಣ ನೋಡಿದ ಮೇಲೆ ಉರಗ ಕರಿ ವ್ಯಾಘ್ರ ಸಿಂಹ ಅರಸು ಚೋರಾಗ್ನಿ ವೃಶ್ಚಿಕ ಕರಡಿ ಮೊದಲಾದ ಪರಿಪರಿಯ ಭಯಗಳುಂಟೆ.
ಪರಮ ವಿಷಯಗಳ ಲಂಪಟದೊಳಗೆ ಸಿಲುಕಿಸದೆ ಕರುಣಿಸುವುದೊಳಿತು ದಯವಾ. ಸ್ಮರಗಧಿಕ ಲಾವಣ್ಯ ಪುರಂದರ ವಿಠಲನೆ ಶರಣ ಜನ ಕರುಣಾರ್ಣವ ದೇವಾ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು. ಇನ್ನು ಈ ಭವ ಭಯಕೆ ಅಂಜಲೇತಕೆ ದೇವಾ ಚೆನ್ನ ಶ್ರೀ ವೆಂಕಟೇಶ ಈಶಾ. ನಿನ್ನ ದಿವ್ಯ ಮೂರುತಿಯ ಕಣ್ಣು ದಣಿಯಲು ನೋಡಿ ಧನ್ಯನಾದೆನೋ ಧರೆಯೊಳು.